ಜುಲೈ ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿದ್ರು. ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನಲ್ಲಿ ಎರಡು ಬಣ ಇದೆ, ಒಂದು ಜಾಯಿಂಟ್ ಆಕ್ಷನ್ ಕಮಿಟಿ, ಇನ್ನೊಂದು ಕೂಟ. ಎರಡರಲ್ಲೂ ಸುಮಾರು ಹದಿನಾಲ್ಕು ಸಂಘ ಸಂಸ್ಥೆಗಳು ಇದ್ದಾವೆ. ಅದರ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಇವತ್ತು ಕೂಡ ಬಂದಿದ್ದರು. ಮೊದಲನೇದು ಜಾಯಿಂಟ್ ಆಕ್ಷನ್ ಕಮಿಟಿಯವರು ಬಂದಿದ್ದರು, ಆಮೇಲೆ ಕೂಟ ಬಂದಿದ್ದರು. ಮುಖ್ಯಮಂತ್ರಿಗಳು ಸಭೆಯ ಅಧ್ಯಕ್ಷತೆ ವಹಿಸಿದ್ರು. ನಮ್ಮ K S R T C ಅಧ್ಯಕ್ಷರು ಶ್ರೀನಿವಾಸ್ ಅವರು, ಹಾಗೆ ಎನ್ ಡಬ್ಲ್ಯೂ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ರಿಜ್ವಾನ್ ಅವರು, ನಮ್ಮ ಎಲ್ಲ ಕಾಗೆ ಅವರು ಅಧ್ಯಕ್ಷರು ಎಲ್ಲರೂ ಕೂಡ ಇವತ್ತು ಸಭೆಯಲ್ಲಿದ್ದರು. ನಮ್ಮ ಎಲ್ಲ ಅಧಿಕಾರಿ ವರ್ಗದವರು ಇದ್ದರು. ಅವರು ಮೂವತ್ತೆಂಟು ತಿಂಗಳ ವೇತನವನ್ನು ಕೊಡಬೇಕು ಅಂತ, ವೇತನ ಇದು ಪರಿಷ್ಕೃತ ವೇತನ ಕೊಡಬೇಕು ಅಂತ ಅವರ ಡಿಮ್ಯಾಂಡು. ಆಮೇಲೆ ನಮ್ಮ ಏಕ ಸದಸ್ಯರ ಸಮಿತಿ ಒಂದು ಮಾಡಿದರು ಶ್ರೀನಿವಾಸ ಮೂರ್ತಿಯವರು. ಹಿಂದೆ ಅವರು ನಮ್ಮ K S R T C M D ಆಗಿದ್ದರು, ಮತ್ತು ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಇದನ್ನು ಟ್ರಾನ್ಸ್ಪೋರ್ಟ್ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಇದ್ದಾಗ ಆಗಿ ಕೆಲಸ ಮಾಡಿದಂಥವರು. ಅವರ ಒಂದು ಸಮಿತಿ ಶಿಫಾರಸಿನಂತೆ ಆಗ ಸುಮಾರು ಒಂಬತ್ತು ಸಾವಿರ ಕೋಟಿಯಷ್ಟು ಕೋವಿಡ್ ಸಮಯದಲ್ಲಿ ನಾಲ್ಕು ಕಾರ್ಪೊರೇಷನ್ಸ್ಗೆ ಸ್ಯಾಲ್ರೀಸು ಮತ್ತು ಬೇರೆ ಬೇರೆ ಡೀಸೆಲ್ಲು ಇದಕ್ಕೆಲ್ಲ ವೆಚ್ಚಕ್ಕೆ ಕೊಟ್ಟಿದ್ವಿ ಅಂತೇಳಿ ಅವರು ಒಂದು ಮೂರು ಇಪ್ಪತ್ತ್ಮೂರರಿಂದ ಪರಿಷ್ಕರಣೆ ಆಗಬೇಕು ಅಂತ ಆವಾಗ ಆದೇಶ ನಮ್ಮ ಸರ್ಕಾರ ಮಾಡಿತ್ತು. ಅದರ ಒಂದು ಮೂರು ಇಪ್ಪತ್ತ್ಮೂರರ ಆದೇಶವನ್ನು ಪರಿಗಣಿಸಿ ಶ್ರೀನಿವಾಸ ಮೂರ್ತಿಯವರು ಕೋವಿಡ್ ಇದ್ದ ಸಂದರ್ಭದಲ್ಲಿ ಕೊಡೋದು ಸೂಕ್ತ ಅಲ್ಲ, ಹದಿನೇಳು ಮೂರು ಅಲ್ಲ ಎರಡು ಒಂದು ಒಂದು ಇಪ್ಪತ್ತೆರಡರಿಂದ ಹನ್ನೆರಡು ತಿಂಗಳ ಹನ್ ಹದಿನಾಲ್ಕು ತಿಂಗಳು ಕೊಡಿ ಅಂತ ಅವರು ಹೇಳಿದ್ದಾರೆ. ಅದರ ಪ್ರಕಾರ ಏಳ್ನೂರ ಹದಿನೆಂಟು ಕೋಟಿ ಅಷ್ಟು ಆಗುತ್ತೆ, ಅದನ್ನು ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ಅವರು ಸಂಘಟನೆಯವರು ಇಲ್ಲ, ನಮಗೆ ಮೂವತ್ತು ತಿಂಗಳು ಮೂವತ್ತೆಂಟು ತಿಂಗಳು ಕೊಡಬೇಕು, ಮತ್ತು ಇಪ್ಪತ್ತ್ನಾಲ್ಕರಿಂದ ಪರಿಷ್ಕರಣೆ ಆಗಬೇಕು ಅಂತ ಅವರು ಹೇಳಿದ್ದಾರೆ. ಮತ್ತು ಎರಡನೇದಾಗಿ ಕೂಟ ಇನ್ನೊಂದು ಏಳು ಸಂಘ ಸಂಸ್ಥೆಗಳ ತಂಡ ಅವರು, ಅವ್ರಿಗೆ ಚುನಾವಣೆ ಸೊ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಚುನಾವಣೆ ಆಗಿದ್ದು ಬೇಗ ಚುನಾವಣೆ ಮಾಡಿ ಅಂತ ಅವರ ಪ್ರಬಲ ಒಂದು ಬೇಡಿಕೆ. ಆಮೇಲೆ ಎರಡನೇದು ಸಮಾನ ವೇತನ ಕೊಡಿ ಅಂತ ಅವರು ಕೇಳ್ತಾ ಇದ್ದಾರೆ. ಈ ನಾಲ್ಕು ವರ್ಷಕ್ಕೊಮ್ಮೆ ಈ ಜಂಜಾಟ ಎಲ್ಲ ಬೇಡ, ನಮಗೆ ಸಮಾನ ವೇತನ ಕೊಡಿ, ಸರ್ಕಾರಿ ನೌಕರರಿಗೆ ಏನು ಸ್ಯಾಲ್ರೀಸ್ ಕೊಡ್ತೀರೋ ಅದನ್ನು ನಮಗೆ ಕೊಡಿ ಅಂತ ಅವರು ಕೂಡ ಕೇಳಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಹದಿನಾಲ್ಕು ತಿಂಗಳು ಅಂದರೆ ಒಂದು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ ಹದಿನಾಲ್ಕು ತಿಂಗಳ ಕಾಲ ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
ಅರಿಯರ್ಸ್ ಅಲ್ಲ ಸರ್ ಅದು?
ಇಯರ್ಸ್ ಇಪ್ ಹದಿನಾಲ್ಕು ತಿಂಗಳದು ಒಪ್ಕೊಂಡಿದ್ದಾರೆ. ಮತ್ತು ಚುನಾವಣೆ ಕೂಡ ಆದಷ್ಟು ಬೇಗ ಮಾಡೋ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸಮಾನ ವೇತನದ ಬಗ್ಗೆ ಕೂಡ ಅದನ್ನು ಮ್ಯಾನಿಫೆಸ್ಟೋದಲ್ಲೂ ಕೂಡ ಇತ್ತು, ಇನ್ನೂ ಸಮಯ ಇದೆ, ಮುಂದಕ್ಕೆ ನೋಡೋಣ ಅಂತ ಹೇಳಿದ್ದಾರೆ, ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ. ಇದಿಷ್ಟು ಇವತ್ತಿಂದು.
ಅಲ್ಲ ಸರ್, ಈಗ ಎರಡು ಬಣ ಎರಡು ಬಣಗಳಿದೆ ಅಂತಾರಲ್ಲ ಸರ್, ಎರಡು ಬಣಗಳು ಕೂಡ ನಾವು ಮುಷ್ಕರನ ವಾಪಸ್ ಪಡೆಯಲ್ಲ ಅಂತ ಹೇಳಿದಾರೆ.
ಈಗ ಅವರು ಹೋರಾಟಕ್ಕೆ ನಾಳೆ ಅವ್ರ ಪ್ರತಿಭಟನೆ, ಈಗ ನಾಳೆ ಪ್ರತಿ
ಏನಂತ ಹೇಳಿದಾರೆ ನಿಮಗೆ?
ಇಲ್ಲ, ಎರಡನೇ ಬಣ ಅವರು ಧರಣಿ ಕೂತಿದ್ದಾರೆ.
ಓಕೆ.
ಅವರು ಮುಷ್ಕರ ಮುಷ್ಕರದಲ್ಲಿ ಪಾಲ್ಗೊಂಡಿಲ್ಲ ಅಥವಾ ಮುಷ್ಕರ ಮಾಡ್ತೀವಿ ಅಂತಲೂ ಹೇಳಿಲ್ಲ, ಆದರೆ ಅವರು ಧರಣಿ ಕೂತಿದ್ದಾರೆ.
ಹ್ಞೂ
ಈಗ ಇವರು ನಿಮ್ಗೇನು ಹೇಳಿದಾರೋ ಗೊತ್ತಿಲ್ಲ, ನಾವು ಒಳಗಡೆ ಮೀಟಿಂಗಲ್ಲಿದ್ವಿ.
ಇಲ್ಲ, ನಾವು ಮುಷ್ಕರ ಕೈ ಬಿಡಲ್ಲ, ಮಾಡ್ತೀವಿ ಅಂತ ಹೇಳಿದ್ದಾರೆ
ಸಿಎಂ ಹದಿನಾಲ್ಕು ತಿಂಗಳ ಅರಿಯರ್ಸ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು ಇವತ್ತಿನ ಸಭೆಯಲ್ಲಿ. ಆದ್ರೆ ನಾವು ಮೂವತ್ತ ಎಂಟು ತಿಂಗಳ ಅರಿಯರ್ಸ್ ಬೇಡಿಕೆಯನ್ನ ಇಟ್ಟಿದ್ವಿ.
ಹೇಳಿದ್ರಲ್ಲ,
ಹಾಗಾಗಿ ನಾವು ಮುಷ್ಕರವನ್ನ ಮುಂದುವರಿಸ್ತೀವಿ, ನಾಳೆ ಬೆಳಗ್ಗಿಂದ ಮುಷ್ಕರ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್ ಅವರು.
ಆಮೇಲೆ ಇನ್ನೊಂದು, ಎರಡು ಸಾವಿರ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗುತ್ತೆ. ಇಪ್ಪತ್ತರಲ್ಲಿ ಆಗಬೇಕಾಗಿತ್ತು. ಇಪ್ಪತ್ತರಲ್ಲಿ ನಾನಾ ಕಾರಣಗಳಿಂದ ಹಿಂದಿನ ಸರ್ಕಾರ ಮಾಡಿರಲಿಲ್ಲ. ಆಮೇಲೆ ಅವರು ಹದಿನೇಳು ಮೂರು
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಲ್ಲಿ ತೀರ್ಮಾನ ತಗೊಂಡು ಒಂದು ಮೂರು ಇಪ್ಪತ್ತ್ಮೂರರಿಂದ ಅಂತ ತೀರ್ಮಾನ ಆಗಿದೆ. ವೇತನ ಪರಿಷ್ಕರಣೆ ಒಂದು ಮೂರು ಇಪ್ಪತ್ತ್ಮೂರರಿಂದ ಜಾರಿಗೆ ಬರುತ್ತೆ ಅಂತೇಳಿ ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದೆ. ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದೆ ಒಂದು ಮೂರು ಇಪ್ಪತ್ತ್ಮೂರರಿಂದ ಜಾರಿ ಆಗುತ್ತೆ ವೇತನ ಪರಿಷ್ಕರಣೆ ಅಂತ ಹಿಂದಿನ ಸರ್ಕಾರನೇ ತೀರ್ಮಾನ ತಗೊಂಡಿದ್ದಾರೆ.
ಅಂದ್ರೆ ನಾಲ್ಕು ವರ್ಷ ಆಗತ್ತಲ್ಲ, ನೀವು ಮಾಡಲ್ಲ ಅಂತ ಹೇಳ್ತಿದ್ದೀರಾ?
ನಮ್ಮ ಮುಖ್ಯಮಂತ್ರಿಗಳು ಆ ಹಿಂದಿನ ಸರ್ಕಾರ ಏನು ತೀರ್ಮಾನ ತಗೊಂಡಿದ್ದಾರೋ ಅದಕ್ಕೆ ಸ್ಟಿಕಾನ್ ಆಗಿದ್ದಾರೆ. ಯೂನಿಯನ್ ಅವರು
ಅಲ್ಲ, ಇನ್ನು ನಾಲ್ಕು ವರ್ಷ ತನಕನೂ ಬಂದು ಮಾಡಕ್ ಬರಲ್ಲ ಅಂತ ನಂಗಿದ್ರೆ
ಅಲ್ಲ, ಇವು ಪರಿಷ್ಕರಣೆ ಆದೇಶ ಆಗಿರ್ತಕ್ಕಂಥದ್ದು, ಗೆಜೆಟ್ ಆಗಿರ್ತಕ್ಕಂಥದ್ದು ಹದಿನೇಳು ಮೂರು ಇಪ್ಪತ್ತ್ಮೂರರಲ್ಲಿ ಒಂದು ಮೂರು ಇಪ್ಪತ್ತ್ಮೂರರಿಂದ ಅಂತ ಒಂದು ಮೂರು ಇಪ್ಪತ್ತ್ಮೂರರಿಂದ ವೇತನ ಪರಿಷ್ಕರಣೆ ಅಂತ ಹಿಂದಿನ ಸರ್ಕಾರದಲ್ಲಿ
ಸರ್, ಈಗ
ಅನಂತ್ ಸುಬ್ಬಾರಾವ್ ಹೇಳಿದ್ದು ಇಪ್ಪತ್ತ್ ಮೂರರಲ್ಲಿ ಸರ್, ಇಪ್ಪತ್ತ್ ಮೂರರಲ್ಲಿ ಒಂದು ಮೂರಲ್ಲಿ ಮಾಡಿದ್ರು.
ಆಗಿರ್ತಕ್ಕಂಥದ್ದು.
ಅಂದ್ರೆ ಇಪ್ಪತ್ತರಲ್ಲಿ ಮಾಡ್ಬೇಕಾಗಿದ್ದಂತನ್ನ ಇಪ್ಪತ್ತ್ ಮೂರಲ್ಲಿ ಮಾಡಿದ್ರು. ಆದ್ರೆ ಅದರ ವೇತನ ಹಿಂಬಾಕಿಯನ್ನು ಕೊಡಬೇಕಾಗಿತ್ತು. ಆದ್ರೆ ಜಾರಿ ಹತ್ತರಿಂದನೇ ಜಾರಿ ಅಂತ
ಈಗ ವೇತನ ಪರಿಷ್ಕರಣೆ ಒಂದು ಮೂರು ಇಪ್ಪತ್ತ್ಮೂರರಿಂದ ಜಾರಿಗೆ ಬರುತ್ತೆ ಅಂತ ಭಾಳ ಸ್ಪಷ್ಟವಾಗಿದೆ, ಗೆಜೆಟ್ ಆಗಿದೆ.
ಸರ್. ಆದ್ರೆ ಕಳೆದ ವರ್ಷ ಎರಡ್ ಸಾವಿರದ
ಸರ್, ನೀವು ಪರಿಷ್ಕರಣೆ ಮಾಡಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತಿದ್ದೀರಾ.
ಸರ್ ಆ ಸ್ಪಷ್ಟವಾಗಿ
ಹಾಂ,
ನೋಟಿಫಿಕೇಶನ್ ಆಗಿದ್ದು ಲೇಟ್ ಆಗಿದೆ, ಹಂಗಾಗಿ ಪರಿಷ್ಕರಣೆ ಮಾಡಕ್ ಬರಲ್ಲ ಅಂತ ಹೇಳ್ತಾ ಇದ್ದೀರಾ.
ಅಲ್ಲ, ನಮ್ಮ ಈಗ ನಮ್ಮ ಹಿಂದಿನ ಸರ್ಕಾರ ತೀರ್ಮಾನ ತಗೊಂಡಿದ್ರಲ್ಲ, ಗೆಜೆಟ್ ಆಗಿತ್ತಲ್ಲ, ಅದಕ್ಕೆ ನಮ್ಮ ಸರ್ಕಾರ ಸ್ಟಿಕನ್ ಆಗಿದೆ.
ಸರ್
ಆಮೇಲೆ ಮುಖ್ಯಮಂತ್ರಿಗಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ಏಳ್ನೂರು ಕೋಟಿ ಒಂದು ಹದಿನಾಲ್ಕು ತಿಂಗಳು ಕೊಡ್ತೀವಿ, ಮುಂದೆ ಕೂತು ಮಾತಾಡೋಣ, ಚೂರು ಇದಾಗ್ಬಿಡ್ಲಿ, ಅಸೆಂಬ್ಲಿ ಆಗಲಿ, ಅಸೆಂಬ್ಲಿ ಆದಮೇಲೆ ಕೂತು ಮಾತಾಡೋಣ ಅಂತ ಹೇಳಿದ್ವಿ. ನಾವು ಒಂದು ಹೆಜ್ಜೆ ಮುಂದೆ ಬಂದಿದ್ದೀವಿ, ನೀವು ಒಂದು ಹೆಜ್ಜೆ ಮುಂದೆ ಬನ್ನಿ. ಆಮೇಲೆ ಸಾರ್ವಜನಿಕರ ಹಿತದೃಷ್ಟಿಯಿಂದ strike ಎಲ್ಲ ಮಾಡಬಾರ್ದು ಅಂತ ಮುಖ್ಯಮಂತ್ರಿಗಳು ಅವರಿಗೆ ಮನವಿ ಮಾಡಿದ್ದಾರೆ.
ಈಗ ಅವರು ನಾಳೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಮೂವತ್ತೆಂಟು ತಿಂಗಳು ಸರ್, ಸರ್ ಮೂವತ್ತೆಂಟು ತಿಂಗಳು ನೀವು ಕೊಡೋ ಕೊಡೋದೇ ಇಲ್ಲ ಅಂತ ನೀವೇನು ಹೇಳಿಲ್ಲ ಅಲ್ಲ ಸರ್? ಅಂದರೆ ಸ್ಟೇಜ್ ಬೈ ಸ್ಟೇಜು.
ಈಗ ಒಂದು ಒಂದು ಈ ಪರಿಷ್ಕರಣೆ ಆಗಿದ್ದು ಯಾವತ್ತು, ಜಾರಿ ಆಗಿದ್ದು ಯಾವತ್ತು?
ಹಾಂ ಹಾಂ
ಹದಿನೇಳು ಮೂರು ಇಪ್ಪತ್ತ್ಮೂರಕ್ಕೆ ಪರಿಷ್ಕರಣೆ ಆಯಿತು, ತೀರ್ಮಾನ ತಗೊಂಡ್ರು. ಜಾರಿ ಮಾಡಿದ್ದು ಅದು ಹಿಂದೆ ರೆಸ್ಟ್ರಾಸ್ಪೆಕ್ಟಿವ್ ಒಂದು ಮೂರು ಇಪ್ಪತ್ತ್ಮೂರರಿಂದ ಜಾರಿಗೆ ಬರುತ್ತೆ ಅಂತ ಭಾಳ ಸ್ಪಷ್ಟವಾಗಿ ಗೆಜೆಟ್ ಆಗಿದೆ.
ಸರ್, ಈಗ ಹೈಕೋ ಸರ್ ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ಒಂದು ಪಿ ಎ ಎಲ್ ಹಾಕಿದ್ದಾರೆ ಮುಷ್ಕರದ ಬಗ್ಗೆ.
ಬಿಡ್ರಪ್ಪ, ಹೇಳ್ತಾರೆ ಸುಳ್ಳು ಹೇಳ್ತಾರೆ ಬಿಡ್ರ ರಿಪೀಟ್ ಅದನ್ನೇ ಹೇಳ್ತಾರ ಅವರು ಮತ್ತೆ.
ಅವರು ಒಂದು ದಿನಗಳ ಅವಕಾಶ ಕೊಟ್ಟಿದ್ದಾರೆ, ನಾಳೆ ಬೇಡ, ನಾಳೆ ಹಿಯರಿಂಗ್ ಆಗುತ್ತೆ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಅಂತ. ಸರ್ಕಾರದ ಗಮನಕ್ಕಿದೆಯಾ? ಸರ್ಕಾರ ಇದ್ರ ಬಗ್ಗೆ ಏನಾದರೂ ಮನವರಿಕೆ ಮಾಡೋ ಕೆಲಸ ಮಾಡುತ್ತಾ?
ಈಗ ಮುಖ್ಯಮಂತ್ರಿಗಳ ಗಮನಕ್ಕೆ ನನ್ನ ಗಮನಕ್ಕೆ ತಂದರು, ಈ ಥರ ಪಿ ಎಲ್ ಹಾಕಿದ್ರು. ಎರಡು ದಿನ ಆದಮೇಲೆ ಮತ್ತೆ ಅಲ್ಲಿ ಕೋರ್ಟ್ here ಮಾಡ್ತಾರೆ.
ಹಾ, ಅಲ್ಲ, ಇದಕ್ಕೆ ಸರ್
ಸರ್ ಈಗ ಸರ್ ಎಸ್ಮಾ ಜಾರಿ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ ನೀವು, ಎಸ್ಮಾ ಜಾರಿ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ ಅದನ್ನು ಅಲ್ಲಲ್ಲ ಒಂದ್ ನಿಮಿಷ, ಅದನ್ನು ಹೈಕೋರ್ಟ್ ಅಲ್ಲಿ ಹೈಕೋರ್ಟ್ ಅಬ್ಜೆಕ್ಷನ್ ಆಗಿದೆ.
ಅಲ್ಲ, ಎಸ್ಮಾ ಇಲ್ಲ, ಒಂದು ನಿಮಿಷ ಇರಿ. ಎಸ್ಮಾ ತಂದಿದ್ದು
ನೀವು ಎಸ್ಮಾ ಜಾರಿ ಮಾಡಿ ನಾಳೆ ಅವ್ರು ಹೋರಾಟ ಮಾಡಿದ್ರೆ ನೀವು ನಾವು ಸಾರಿಗೆ ಬಸ್ಗಳನ್ನ ನಾವು ಪರ್ಯಾಯ ಮಾಡ್ತೀವಿ ಅಂತ ಹೇಳ್ತಿದ್ದೀರಾ.
ಒಂದು ನಿಮಿಷ ಇರಿ. ಎಸ್ಮಾ ಇದು ಹಿಂದೆ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ನಲ್ಲ, ಆವಾಗಲಿಂದನೂ ಇದೆ, ಇದೇನು ಹೊಸದೇನಲ್ಲ.
ಅಲ್ಲ, ಹೈಕೋರ್ಟ್ನವರು ಇದ್ರ ಬಗ್ಗೆ ಎಸ್ ಸರ್
ಎಸ್ಮಾ ಕಾನೂನು ಎಸ್ಮಾ ಕಾನೂನು ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ನಲ್ಲ, ಆಗ್ಲೇ ಜಾರಿಗೆ ಬಂತು.
ಹೌದು
ಸರ್ ಈ ಮುಷ್ಕರ
ಇದನ್ನು ಮುಂದುವರಿಸ್ತೀರಾ?
ಆಗ್ಲಿಂದಲೂ
ನಾಳೆಯಿಂದ ಈಗ ಅವರು ಹೋರಾಟಕ್ಕೆ ಆರಂಭ ಮಾಡಿದ್ರೆ ನೀವು
ಈಗ ಕೋರ್ಟು ಡೈರೆಕ್ಷನ್ಸ್ ಕೊಟ್ಮೇಲೆ ಅವರು strike ಮಾಡೋಕ್ಕಾಗಲ್ಲ, ಅವರು ಮುಂದಕ್ಕೆ ಹಾಕಿ ಅಂತ ಹೇಳಿದ್ದಾರೆ. ಆಮೇಲೆ ಇದು ಸೌಹಾರ್ದಯುತವಾಗಿ ನಾವು ಅವರು ಕೂತ್ಕೊಂಡು ಮಾತಾಡಿ ಸೆಟಲ್ಮೆಂಟ್ ಮಾಡ್ಕೋಬೇಕು. ಮುಖ್ಯಮಂತ್ರಿಗಳು ಅದನ್ನೇ ಅವರಿಗೆಲ್ಲ ಹೇಳಿದ್ದಾರೆ. ಸೆಷನ್ ಆದಮೇಲೆ ಇನ್ನೊಂದ್ಸಲಿ ಕೂತ್ ಮಾತಾಡೋಣ ಅಂತ ಹೇಳಿದ್ದಾರೆ.
ಸರ್ಕಾರ ರೆಡಿ ಇದೆಯಾ ಸರ್ ಎಲ್ಲದಕ್ಕೂ? ಸರ್ಕಾರ?
ಈಗ ಕೋರ್ಟು ಎರಡು ದಿನ ಮುಂದಕ್ಕೆ ಹಾಕಿದ್ದಾರೆ. ನಾವು ಸರ್ ಅವರು strike ಮಾಡಿದರೆ ನಾವು ಏನೇನು ಪ್ರಿಕಾಷನರಿ ಮೆಜರ್ಸ್ ತಗೋಬೇಕಾಗಿತ್ತು ಅದೆಲ್ಲ ಕೂಡ ನಾವು ತಗೊಂಡಿದ್ದೀವಿ, ಎಲ್ಲ ಎಲ್ಲ ಮಾಡ್ಕೊಂಡಿದ್ದೀವಿ.
ಸರ್, ಸಂಘಟನೆ ಚುನಾವಣೆ ಮಾಡ್ತೀರಾ ಮಾಡಲ್ವಾ ಸರ್?
ಅವ್ರದ್ದು ಡಿಮ್ಯಾಂಡು ಕೂಟದ್ದು ಮಾಡಬೇಕು ಅಂತ, ತೊಂಬತ್ತಾರರಲ್ಲಿ ಎಲೆಕ್ಷನ್ ಆಗಿದ್ದು ಇದುವರೆಗೂ ಆಗಿಲ್ಲ, ಮಾಡಿ ಅಂತ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ರು, ನಮಗೂ ಒತ್ತಾಯ ಮಾಡಿದ್ರು. ಅದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಸರ್, ರಾಹುಲ್ ಗಾಂಧಿ ಅವರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಚುರುಕು ಮುಟ್ಟದ ಕಾರಣಕ್ಕೋಸ್ಕರ ಸಭೆ ಕರೆದು ಚರ್ಚೆ ಮಾಡಿದಿರಿ.
ಇಲ್ಲ ಈಗ ಈಗ ಒಂದು ನಿಮಿಷ ರೀ, ಅಲ್ಲಿ ಶಿಬು ಸೊರೇನ್ ಅವರು ತೀರೋಗಿದ್ರಿಂದ, ಶಿಬು ಸೊರೇನ್ ತಾನೆ ಹಾಂ, ಅವ್ರು ತೀರೋಗಿದ್ರಿಂದ ರಾಹುಲ್ ಗಾಂಧಿಯವ್ರ ಪ್ರೋಗ್ರಾಮ್ ಕ್ಯಾನ್ಸಲ್ ಆಯಿತು.
ರಾಹುಲ್ ಗಾಂಧಿ ಅವರ ಸಭೆ ಮುಂದೂಡಲಾಗಿದೆ, ಹೀಗಾಗಿ ಇವ್ರ ಸಭೆನೂ ಮುಂದೂಡ್ತಾರೆ ಅಂತ. ಹೌದು
ಆಮೇಲೆ ಇದೇನು ಮೊದಲನೇ ಸಲಿನ ಕರೆದಿರೋದು, ಮುಖ್ಯಮಂತ್ರಿಗಳು ನಾಲ್ಕು ಸಲ ಕರೆದಿದ್ದಾರೆ, ಎರಡು ವರ್ಷದಲ್ಲಿ ನಾಲ್ಕು ಸಲ ಕರೆದಿದ್ರು. ಅದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ.
ನಾಲ್ಕು ಸರಿನೂ ಬಗೆಹರಿದಿಲ್ಲ ಅಂತ ಸರ್, ಅಷ್ಟೇನೆ.
ಹಾಂ, ಈಗ ಗಿವ್ ಅಂಡ್ ಟೇಕ್ ಪಾಲಿಸಿ ಇರಬೇಕು ಅಲ್ವಾ?
ನಾಲ್ಕು ಸರಿನೂ ಬಗೆಹರಿದಿಲ್ಲ ಅಂತ. ಹಾ.
ನಾವು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಬಂದಾಗ ಅವರು ಒಂದು ಹೆಜ್ಜೆ ಮುಂದೆ ಬರಬೇಕು ಅಲ್ವಾ? ಅವರು ಒಂದಕ್ಕೆ ಸ್ಟಿಕಾನ್ ಆದರೆ ನಾವು ಒಂದಕ್ಕೆ ಸ್ಟಿಕಾನ್ ಆದರೆ ಹಗ್ಗ ಎಳೆದು ಎಳೆದು ಏನಾಗುತ್ತೆ, ಮುರಿದು ಹೋಗುತ್ತೆ. ಅದಕ್ಕೆ ನಾವು ಫ್ಲೆಕ್ಸಿಬಲ್ ಇದ್ದೀವಿ, ಅವರು ಸ್ವಲ್ಪ ಫ್ಲೆಕ್ಸಿಬಲ್ ಇದ್ದರೆ ಬೇಗ ತೀರ್ಮಾನ ಆಗುತ್ತೆ.